ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಭಾರತದ ಕ್ರೀಡಾ ಕ್ಷೇತ್ರ ಕಂಡ ಇಬ್ರು ಅನನ್ಯ ಪ್ರತಿಭೆಗಳು ಸೈನಾ ನೆಹ್ವಾಲ್ ಮತ್ತು ಪಿವಿ ಸಿಂಧು. ಈ ಇಬ್ಬರು ಬ್ಯಾಡ್ಮಿಂಟನ್ ತಾರೆಯರು ಇಡೀ ಕ್ರೀಡಾ ಸಮೂಹವನ್ನೇ ಪ್ರಭಾವಿಸಿದ್ದಾರೆ. ಮಹಿಳಾ ಬ್ಯಾಡ್ಮಿಂಟನ್ನಲ್ಲಿ ವಿಶ್ವ ನಂಬರ್ 1 ಪಟ್ಟಕ್ಕೇರಿದ ಮೊದಲ ಭಾರತೀಯ ಆಟಗಾರ್ತಿ ಅನ್ನೋ ಹೆಗ್ಗಳಿಕೆ ಸೈನಾ ನೆಹ್ವಾಲ್ ಅವರದ್ದು. ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕ ಗೆದ್ದ ಮೊದಲ ಆಟಗಾರ್ತಿ ಅನ್ನೋ ಗರಿಮೆ ಪಿವಿ ಸಿಂಧು ಅವರಿಗೆ ಸಲ್ಲುತ್ತೆ. ಈ ಇಬ್ಬರು ಆಟಗಾರ್ತಿಯರು ಇಲ್ಲದೆ ಭಾರತೀಯ ಬ್ಯಾಡ್ಮಿಂಟನ್ ಲೋಕ ಪೂರ್ಣಗೊಳ್ಳಲ್ಲ. ಇವರ ಮಟ್ಟಕ್ಕೆ ಭಾರತದ ಪುರುಷ ಸ್ಪರ್ಧಿಗಳು ಕೂಡ ಸಾಧನೆ ಮಾಡಿಲ್ಲ. ಆತ್ಮೀಯರೇ, ಅದು 2012ರ ಟೈಮ್. ಒಲಿಂಪಿಕ್ಸ್ನ ವಿಶ್ವ ಕ್ರೀಡಾಕೂಟದಲ್ಲಿ ಹತ್ತಾರು ದೇಶಗಳು ಭಾಗಿಯಾಗಿದ್ದವು. ಎಲ್ಲಾ ದೇಶಗಳ ಸ್ಪರ್ಧಿಗಳ ಗುರಿಯೊಂದೇ, ಪದಕ ಗೆಲ್ಲಬೇಕು ಅನ್ನೋದು. ಭಾರತದ ಮುಂದೆ ತಲೆ ಎತ್ತಿ ನಿಲ್ಲೋದಿಕ್ಕೂ ಆಗದಂತಹ ದೇಶಗಳೆಲ್ಲ ಹತ್ತಾರು ಪದಕ ಗೆದ್ದಿದ್ವು. ಆದ್ರೆ ವಿಶ್ವದ ಮುಂದೆ ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ತಾ ಇದ್ದ ಭಾರತಕ್ಕೆ ಒಂದೇ ಒಂದು ಪದಕ ಬಂದಿರ್ಲಿಲ್ಲ. ಆಗ ಒಲಿಂಪಿಕ್ ಪದಕದ ಕನಸನ್ನ ನನಸು ಮಾಡಿದವರು ಸೈನಾ ನೆಹ್ವಾಲ್. ಅಲ್ಲಿವರೆಗೂ ಸೈನಾ ನೆಹ್ವಾಲ್ ಬಗ್ಗೆ ಅದೆಷ್ಟು ಜನರಿಗೆ ಗೊತ್ತಿತ್ತೋ ಗೊತ್ತಿಲ್ಲ. ಕೂದಲೆಳೆ ಅಂತರದಲ್ಲಿ ಬೆಳ್ಳಿ ಪದಕ ತಪ್ಪಿಸಿಕೊಂಡವರು ಕಂಚಿನ ಪದಕಕ್ಕೆ ಮುತ್ತಿಕ್ಕಿದ್ರು. ಅವತ್ತೇ ಭಾರತದ ಪಾಲಿಗೆ ಸೂಪರ್ ವುಮೆನ್ ಆಗಿ ಹೋದ್ರು. ಯಾಕಂದ್ರೆ ಇಂಥ ಸಾಧನೆ ಮಾಡಿದ ಭಾರತದ ಮೊದಲ ಆಟಗಾರ್ತಿ ಇವರೊಬ್ಬರೇ. ಇಂಥ ಕಂಚಿನ ಹುಡುಗಿ ಬಾಳಲ್ಲಿ ಈಗ ಬಿರುಗಾಳಿ ಎದ್ದಿದೆ. ಸುಮಾರು 7-8 ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾದವರು ದೂರ ದೂರ ಆಗ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬ್ಯಾಡ್ಮಿಂಟನ್ ತಾರೆ ಸೈನಾ ನೆಹ್ವಾಲ್ ಸೋಷಿಯಲ್ ಮೀಡಿಯಾದಲ್ಲಿ ಆಘಾತಕಾರಿ ಪೋಸ್ಟ್ ಹಾಕಿದ್ದಾರೆ. ಬಹುಶಃ ಸೈನಾ ಬದುಕಲ್ಲಿ ಇಂತಹದೊಂದು ದಿನ ಬರುತ್ತೆ, ಇಂತಹದೊಂದು ಪೋಸ್ಟ್ ಹಾಕ್ತಾರೆ ಅಂತ ಯಾರೊಬ್ರು ಕನ್ಸು ಮನ್ಸಲ್ಲೂ ಇಚ್ಛಿಸಿರ್ಲಿಲ್ಲ. ಯಾಕಂದ್ರೆ ಸೈನಾ ಅಂದ್ರೆ ಅಷ್ಟು ಶಾಂತ ಸ್ವರೂಪಿಣಿಯಾದಂತಹ ಹೆಣ್ಮಗಳು, ಜೊತೆ ಜೊತೆಗೆ ಬೆಳೆದವರು, ಜೊತೆ ಜೊತೆಗೆ ಸಾಧನೆಯನ್ನ ಕಂಡವರು, ಕೊನೆಗೆ ಪತ್ನಿಯ ಯಶಸ್ಸಲ್ಲಿ ಜೊತೆಗೆ ನಿಂತವರು, ಕೋಚ್ ಆಗಿ ಶಕ್ತಿಯಾಗಿ ಪ್ರತಿ ಹೆಜ್ಜೆಯಲ್ಲೂ ಜೊತೆಗಿದ್ದವರೇ ಸೈನಾ ಬಾಳ ಸಂಗಾತಿಯಾಗಿದ್ರು. ಹೀಗಾಗಿ ಸೈನಾ ಬದುಕಲ್ಲಿ ಇಂಥ ದಿನ ಬರುತ್ತೆ ಅಂತ ಯಾರೂ ಊಹಿಸಿರ್ಲಿಲ್ಲ. ಆದ್ರೆ ಕಾಲದ ಆಟವೇ ಹಾಗೆ. ಬದುಕಲ್ಲಿ ಯಾವಾಗ ಬಿರುಗಾಳಿ ಬೀಸುತ್ತೆ, ಯಾವಾಗ ತಂಗಾಳಿ ಸೂಸುತ್ತೆ ಹೇಳೋದಿಕ್ಕಾಗಲ್ಲ. ಪ್ರೀತಿಸಿ ಮದುವೆಯಾಗಿದ್ದ ಪತಿ ಪರುಪಳ್ಳಿ ಕಶ್ಯಪ್ರಿಂದ ದೂರ ಆಗ್ತಿರುವ ಬಗ್ಗೆ ಖುದ್ದು ಸೈನಾ ನೆಹ್ವಾಲ್ ಮಾಹಿತಿ ಹಂಚಿಕೊಂಡಿದ್ದಾರೆ. ನೆಹ್ವಾಲ್ ಇನ್ಸ್ಟಾಗ್ರಾಂನಲ್ಲಿ ತಮ್ಮ ಡಿವೋರ್ಸ್ ಬಗ್ಗೆ ಒಂದಿಷ್ಟು ಮಾಹಿತಿ ಬರ್ಕೊಂಡಿದ್ದಾರೆ.
ಕೆಲವೊಮ್ಮೆ ಜೀವನ ನಮ್ಮನ್ನ ವಿಭಿನ್ನ ದಿಕ್ಕುಗಳಲ್ಲಿ ಕರೆದೊಯ್ಯುತ್ತೆ. ಸಾಕಷ್ಟು ಚಿಂತನೆ ಮತ್ತು ಪರಿಗಣನೆಯ ನಂತರ ಪರುಪಳ್ಳಿ ಕಶ್ಯಪ್ ಮತ್ತು ನಾನು ಬೇರೆಯಾಗಲು ನಿರ್ಧರಿಸಿದ್ದೇವೆ. ನಾವು ನಮ್ಮಿಬ್ಬರಿಗಾಗಿ ಈ ಮಾರ್ಗ ಆರಿಸಿಕೊಳ್ತಾ ಇದ್ದೇವೆ. ನಮ್ಮ ನೆನಪುಗಳಿಗೆ ಕೃತಜ್ಞನಾಗಿದ್ದೇನೆ. ನನ್ನ ಗೌಪ್ಯತೆಯನ್ನ ಅರ್ಥ ಮಾಡ್ಕೊಂಡಿದ್ದಕ್ಕಾಗಿ ಮತ್ತು ಗೌರವಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಸೈನಾ ನೆಹ್ವಾಲ್ ಬರ್ಕೊಂಡಿದ್ದಾರೆ. ಅಲ್ಲಿಗೆ ಸ್ಟಾರ್ ದಂಪತಿಯ ಬಾಳಲ್ಲಿ ಬಿರುಗಾಳಿ ಎದ್ದಿದ್ದು ಖಾಯಂ. ಆತ್ಮೀಯರೇ, ಸೈನಾ ನೆಹ್ವಾಲ್ ಮತ್ತು ಕಶ್ಯಪ್ ಒಟ್ಟೊಟ್ಟಿಗೆ ಬೆಳೆದವರು. ಹೈದರಾಬಾದ್ನ ಪುಲ್ಲೇಲ ಗೋಪಿಚಂದ್ ಅಕಾಡೆಮಿಯಲ್ಲಿ ಒಟ್ಟಿಗೆ ಬೆಳೆದ ಜೋಡಿ ಇದು. ಸೈನಾ ಒಲಿಂಪಿಕ್ಸ್ನಲ್ಲಿ ಕಂಚು ಮತ್ತು ವಿಶ್ವದ ನಂಬರ್ 1 ಶ್ರೇಯಾಂಕದೊಂದಿಗೆ ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡ್ರೆ, ಕಶ್ಯಪ್ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಚಿನ್ನ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಿರ ಪ್ರದರ್ಶನ ನೀಡುವ ಮೂಲಕ ದೊಡ್ಡ ಹೆಸರು ಮಾಡಿದ್ರು. ಇಬ್ಬರ ವೃತ್ತಿ ಬದುಕು ಒಂದೇ ಆಗಿತ್ತು. ಬ್ಯಾಡ್ಮಿಂಟನ್ ಅನ್ನೇ ಉಸಿರಾಗಿಸಿಕೊಂಡವರು. ಹೀಗಾಗಿ ದಶಕಕ್ಕೂ ಹೆಚ್ಚು ಕಾಲ ಡೇಟಿಂಗ್ ಮಾಡಿ 2018ರಲ್ಲಿ ಅದ್ಧೂರಿಯಾಗಿ ಮದುವೆ ಕೂಡ ಆದ್ರು. ಮದುವೆ ಬಳಿಕ ಒಂದಿಷ್ಟು ವರ್ಷ ಬ್ಯಾಡ್ಮಿಂಟನ್ನಲ್ಲೇ ಮುಂದುವರೆದಿದ್ದ ಕಶ್ಯಪ್ ಅದೇನೋ ಗೊತ್ತಿಲ್ಲ, ದಿಢೀರಂತ ತಮ್ಮ ವೃತ್ತಿ ಬದುಕಿನಿಂದ ನಿವೃತ್ತರಾದ್ರು. ಬಳಿಕ ಕೋಚ್ಗೆ ತಿರುಗಿದ ಕಶ್ಯಪ್ ತಮ್ಮ ಪತ್ನಿ ಸೈನಾ ನೆಹ್ವಾಲ್ಗೆ ಕೋಚರಾಗಿ ತರಬೇತಿ ನೀಡೋದಕ್ಕೆ ಶುರು ಮಾಡಿದ್ರು. 2019ರ ರಾಷ್ಟ್ರೀಯ ಚಾಂಪಿಯನ್ಶಿಪ್ನಲ್ಲಿ ನೆಹ್ವಾಲ್ PV ಸಿಂಧುರನ್ನ ಸೋಲಿಸಿದಾಗ ಗಂಡ ಕಶ್ಯಪ್ ಅವರೇ ಕೋಚ್ ಆಗಿದ್ರು. 2016ರ ಬಳಿಕ ಸೈನಾಗೆ ಪದೇ ಪದೇ ಗಾಯದ ಸಮಸ್ಯೆ ಕಾಡೋದಕ್ಕೆ ಶುರುವಾಯಿತು. ಆಗೆಲ್ಲ ಬೆನ್ನೆಲುಬಾಗಿ ನಿಂತವರು ಇದೇ ಕಶ್ಯಪ್. ಪತ್ನಿ ಸೈನಾ ನೆಹ್ವಾಲ್ ಕಂಬ್ಯಾಕ್ ಮಾಡಿದಾಗಲೆಲ್ಲ ದೊಡ್ಡ ಆಧಾರ ಸ್ತಂಭ ಆದವರು ಇವರೇ. ಪತ್ನಿಯ ಪ್ರತಿ ಪಂದ್ಯದ ಸ್ಟ್ರಾಟಜಿಗೆ ಇವರೇ ಮಾಸ್ಟರ್ ಮೈಂಡ್. ಸೈನಾ ನೆಹ್ವಾಲ್ ಕೊನೆಯದಾಗಿ ಬ್ಯಾಡ್ಮಿಂಟನ್ ಅಂಗಳದಲ್ಲಿ ಕಾಣಿಸಿಕೊಂಡಿದ್ದು 2023 ಕೊನೆ. ಆಮೇಲೆ ಮತ್ತೆ ಬ್ಯಾಟ್ ಹಿಡಿದು ಅಬ್ಬರಿಸಿಯೇ ಇಲ್ಲ. ಗಾಯದ ಸಮಸ್ಯೆ ಸೈನಾರನ್ನ ಬೆಂಬಿಡದಂತೆ ಕಾಡ್ತಾ ಇದೆ. ಆದ್ರೆ ಇವತ್ತಿಗೂ ನಿವೃತ್ತಿ ಘೋಷಿಸಿಲ್ಲ. ಆತ್ಮೀಯರೇ, ಈ ಸಂಬಂಧಗಳೇ ಹಾಗೆ, ಚೆನ್ನಾಗಿದ್ದಾಗ ಎಲ್ಲವೂ ಚಂದ. ಸ್ವಲ್ಪ ಮನಸ್ತಾಪ, ಜಗಳ, ಗಲಾಟೆ ಶುರುವಾಯ್ತು ಅಂದ್ರೆ ಸಂಬಂಧಗಳಿಗೆ ಬೆಲೆ ಇಲ್ಲದಂತಾಗುತ್ತೆ. ದೇಶ ವಿದೇಶ ಸುತ್ತಿದವರು, ಎಲ್ಲವನ್ನ ತಿಳ್ಕೊಂಡವರು, ಮನಸಾರೆ ಇಷ್ಟಪಟ್ಟು ಮದುವೆಯಾದವರು, ನೂರ್ ಕಾಲ ಜೊತೆ ಜೊತೆಗೆ ಇರಬೇಕು ಅಂತ ಸಪ್ತಪದಿ ತುಳಿದವರು. ಆದ್ರೆ ಏನ್ ಮಾಡೋದು, ಮನಸ್ತಾಪ ಅದೆಷ್ಟೋ ಮನೆಗಳ ದೀಪವನ್ನೇ ಆರಿಸಿದೆ. ಈಗ ಸೈನಾ ನೆಹ್ವಾಲ್ ಮತ್ತು ಕಶ್ಯಪ್ ಬದುಕಿನ ಸಂಸಾರದ ದೀಪವನ್ನ ಆರಿಸಿದೆ. ಸಿನಿಮಾ ಲೋಕ ಮತ್ತು ಕ್ರೀಡಾ ಲೋಕದಲ್ಲಿ ಡಿವೋರ್ಸ್ ಅನ್ನೋದು ಹೊಸದೇನಲ್ಲ, ಇದೆಲ್ಲ ಮಾಮೂಲಾಗೋಗಿದೆ. ಸೈನಾ ನೆಹ್ವಾಲ್ ಮತ್ತು ಕಶ್ಯಪ್ ಮದುವೆಯಾಗಿ 7 ವರ್ಷ ಆಗಿತ್ತು. ಕೆಲವರಿಗೆ ಹೋಲಿಸಿಕೊಂಡ್ರೆ ಇದೇ ದೊಡ್ಡದು ಬಿಡಿ. ಇವರ ಮಧ್ಯೆ ಹೊಂದಾಣಿಕೆ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ದೂರ ದೂರ ಆಗ್ತಾ ಇದ್ದಾರೆ. ಆದ್ರೆ ಕೆಲವರು ಗಂಡ ಹೆಂಡತಿ ಅನ್ನೋ ಸಂಬಂಧದಲ್ಲಿ ಇದ್ದಾಗ ಇನ್ನೊಂದು ಸಂಬಂಧ ಬೆಸ್ಕೊಂಡಿರ್ತಾರೆ. ಇದೇ ಕಾರಣಕ್ಕೇನೆ ಅದೆಷ್ಟೋ ಮಂದಿ ಡಿವೋರ್ಸ್ ಪಡೆದು ಹೊಸ ಸಂಬಂಧ ಕುದುರಿಸಿಕೊಂಡಿದ್ದಾರೆ. ಉದಾಹರಣೆಗೆ ದಿನೇಶ್ ಕಾರ್ತಿಕ್ ಪತ್ನಿ, ಚಾಹಲ್ ಪತ್ನಿ, ಸಾನಿಯಾ ಮಿರ್ಜಾ ಪತಿ, ಹಾರ್ದಿಕ್ ಪಾಂಡ್ಯ ಪತ್ನಿ, ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಸಿಗುತ್ತೆ. ಸೈನಾ ನೆಹ್ವಾಲ್ ದೊಡ್ಡದೊಂದು ನಿರ್ಧಾರ ಮಾಡಿದ್ದಾರೆ. ಪ್ರೀತಿಸಿ ಮದುವೆ ಆದವರು ದೂರ ದೂರ ಆಗ್ತಿದ್ದಾರೆ ಅಂದ್ರೆ ಅದರ ಹಿಂದೆ ಹತ್ತಾರು ಕಾರಣ ಇರುತ್ತೆ. ಅದನ್ನ ಪ್ರಶ್ನೆ ಮಾಡೋದಕ್ಕೆ ನಾವ್ಯಾರು, ನೀವ್ಯಾರು? ಅವರ ಮುಂದಿನ ಬದುಕು ಮತ್ತಷ್ಟು ಸುಂದರವಾಗಿರ್ಲಿ ಅನ್ನೋದಷ್ಟೇ ನಮ್ಮ ಆಶಯ.
ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.